ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಹೊರಟಿರೋ ವಿಷಯ ನಿಜವಾಗ್ಲೂ ವಿಶೇಷವಾದದ್ದು. ನೀವು ಯಾವತ್ತಾದರೂ ನಮ್ಮ ಭೂಮಿಯಲ್ಲಿ ಮಣ್ಣು ಹೇಗೆ ಸೃಷ್ಟಿಯಾಯಿತು ಅಂತ ಏನಾದರೂ ಯೋಚನೆ ಮಾಡಿದ್ದೀರಾ? ಎಲ್ಲಿಂದ ಅದೇನಾದರೂ ಆಕಾಶದಿಂದ ಬಂದುಬಿತ್ತಾ, ಹೇಗೆ ಸೃಷ್ಟಿ ಆಗಿರ್ಬೋದು ಮಣ್ಣು? ಅದ್ರ ಬಗ್ಗೆ ನಾನಿವತ್ತು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ.
ಆದರೆ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ YOWILD's ನೇಚರ್ ಸ್ಕೂಲ್ಗೆ ಸಬ್ಸ್ಕ್ರೈಬ್ ಆಗಿ ಇಂತಹ ಅನೇಕ ಪ್ರಕೃತಿಯ ವಿಸ್ಮಯಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಮ್ಮ ಚಾನಲ್ ಫಾಲೋ ಮಾಡ್ತಾ ಇರಿ.
ಸೊ ಈಗ ನೋಡಿ, ಇಲ್ಲಿ ನನ್ನ ಪಕ್ಕದಲ್ಲಿ ಇಲ್ಲೊಂದು ಕೆಂಪು ಬಣ್ಣದ ಬಂಡೆ ಕಾಣಿಸ್ತಿದೆ ಅಲ್ವಾ ನಿಮಗೆ? ನೋಡಿ, ಈ ಬಂಡೆ ಮೇಲೆ ನಿಮಗೆ ಬಿಳಿ ಬಿಳಿ ಮಚ್ಚೆ ಥರ ಒಂದಷ್ಟು ಪ್ಯಾಚಸ್ ಇದೆ ನೋಡಿ. ಇಲ್ಲಿ ಬಿಳಿ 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 ಮಚ್ಚೆ ಥರ ಇದೆ ನೋಡಿ. ನೋಡಿ, ಈ ಮಚ್ಚೆ ಬಗ್ಗೆನೇ ನಾನಿವತ್ತು ನಿಮಗೆ ಮಾತಾಡ್ಲಿಕ್ಕೆ ಹೊರಟಿರೋದು. ನೋಡಿ, ನಿಮಗೆ ನೀವು ಬಂಡೆಗಳ ಮೇಲೆ ಕೆಲವು ಸರಿ ಈ ಥರ ಮಚ್ಚೆಗಳು ಕಂಡಿರ್ತೀರ. ಅದನ್ನು ಕೆಲವರು ಕಲ್ಲುವನು ಅಂತಲೂ ಹೇಳ್ತಾರೆ. ನಾನೀಗ ಕಲ್ಲುವದ ಬಗ್ಗೆ ಮಾತಾಡ್ತಾ ಇಲ್ಲ, ಅದಕ್ಕಿಂತ ಮುಂಚಿನ ಒಂದು ಸ್ಟೇಜ್ ಅಂದರೆ ಈ ಮಣ್ಣು ಹೇಗಾಗುತ್ತೆ ಅಂತಂದರೆ ಇದು ಹಲವಾರು ಸ್ಟೇಜಸ್ನ ದಾಟಿ ಹೋಗುತ್ತೆ. ಅದರಲ್ಲಿ ಬಂಡೆ ಮುಖ್ಯವಾಗಿ ಬೇಕಾಗಿರುವಂತಹ ಮೊದಲನೇ ವಸ್ತು ಬಂಡೆ ಇರಬೇಕು. ಸೊ ಬಂಡೆ ಹೇಗಾಗುತ್ತೆ ಅಂತಂದರೆ ವಾಲ್ಕ್ಯಾನಿಕ್ ಎರಪ್ಷನ್ ಅಂತಂದರೆ ಜ್ವಾಲಾಮುಖಿ ಆದಾಗ ಅದರಿಂದ ಹರಿದು ಬರುವಂತಹ ಮ್ಯಾಗ್ಮಾ ರಸ ಇರುತ್ತಲ್ಲ, ಅದು ತಣ್ಣಗಾದ ನಂತರ ಬಂಡೆಗಳು ಆಗುವಂಥದ್ದು. ಆ ಬಂಡೆ ಮೇಲೆ ಈ ಒಂದು ಮಚ್ಚೆ ಅಥವಾ ಏನು ನಾನು ಈ ವಸ್ತು ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೀನಲ್ಲ, ಅದು ಸೃಷ್ಟಿಯಾಗುವಂಥದ್ದು. ಹಾಗಾದರೆ ಅದು ಹೇಗೆ ಸೃಷ್ಟಿಯಾಗುತ್ತೆ ಬನ್ನಿ, ಅದ್ರ ಬಗ್ಗೆ ನಿಮಗೆ ಇನ್ನೂ ವಿವರವಾಗಿ ಹೇಳ್ತೀನಿ. ನೋಡಿ, ಇಲ್ಲಿ ಈಗಾಗಲೇ ನಿಮಗೆ ನಾನು ಆ ಬಂಡೆನ ತೋರಿಸಿದ್ದೆ. ಆ ಬಂಡೆ ನೋಡಿ, ಇಲ್ಲಿ ನಿಮಗೆ ಈಗಾಗಲೇ ಕಾಣಿಸ್ತಾ ಇದೆ. ಆ ಬಂಡೆ ನೋಡಿ, ಅದೇ ಬಂಡೆಯ ಮಣ್ಣು ನೋಡಿ ಇಲ್ಲಿ ನಿಮಗೆ ನೋಡಿ ಈ ರಸ್ತೆಯಲ್ಲಿ ಎಲ್ಲ ಮಣ್ಣು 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 ಮಣ್ಣಾಗಿ ಉದುರಿದೆ ನೋಡಿ. ಸೊ ಅದೇ ಬಂಡೆ, ಎಲ್ಲ ಕೆಂಪು ಬಂಡೆನೇ ಇಲ್ಲಿ ಕ್ರಮೇಣ ಮಣ್ಣು ಮಣ್ಣಾಗಿದೆ. ಸೊ ಇದು ಒಂದು ದಿನ ಅಥವಾ ಎರಡು ದಿನಗಳಲ್ಲಿ ಮಾತ್ರ ಆಗುವಂತಹ ಒಂದು ಕ್ರಿಯೆ ಅಲ್ಲ, ಇದಕ್ಕೆ ವರ್ಷಗಳೇ ಬೇಕಾಗುತ್ತೆ. ಮೊದಲು ಏನಾಗುತ್ತೆ ಅಂತಂದರೆ, ಗಾಳಿ ಮುಖೇನ ಈ ಒಂದು ಏನು ನಾನು ಈಗ ನಿಮಗೆ ತೋರಿಸಿದ್ನಲ್ಲ, ಆ ಮಚ್ಚೆ ಅಂತ ಹೇಳಿದ್ನಲ್ಲ, ಅದನ್ನು ಬಂದು ನಾವು ಇಂಗ್ಲೀಷ್ನಲ್ಲಿ lichens ಅಂತ ಹೇಳ್ತೀವಿ. ಇದು ಬಂದು ಗಾಳಿಯಲ್ಲಿ ಒಂದು ಸಣ್ಣ ಅಣುವಿನ ರೂಪದ ಬೀಜದ ರೂಪದಲ್ಲಿ, ಅಂದರೆ ಸ್ಪೋರಸ್ ನೇಚರಲ್ಲಿ ಇರುತ್ತೆ. ಅದು ಬಂದು ಅಲ್ಲಿ ಕುತ್ಕೊಳ್ಳುತ್ತೆ. ಅದು ಕುತ್ಕೊಂಡ ನಂತರ ಅದು ನಿಧಾನವಾಗಿ ಅಲ್ಲಿ ಆ ಬಂಡೆಯ ಮೇಲ್ಭಾಗದ ಪದರ, ಅಂದರೆ ಏನು ಸರ್ಫೇಸ್ ಇರುತ್ತೆ, ಅದನ್ನು ಬ್ರೇಕ್ ಮಾಡ್ತಾ ಬ್ರೇಕ್ ಮಾಡ್ತಾ ಹೋಗುತ್ತೆ. ಅದು ಬ್ರೇಕ್ ಮಾಡಲಿಕ್ಕೆ ಬೇಕಾಗಿರೋ ನೆಕ್ಸ್ಟ್ ಒಂದು ಮುಖ್ಯವಾದ ಅಂಶ ಅಂತಂದರೆ ಅದು ನೀರು. ಸೊ ನೀರು ಮಳೆಯ ರೂಪದಲ್ಲಿ ಸಿಕ್ಕಿದಾಗ ಅದ್ರ ಮೇಲೆ ಅದು ನೀರನ್ನು ಹಿಡಿದಿಟ್ಕೊಳ್ಳುವಂತಹ ಕೆಪಾಸಿಟಿ ಇದೆ. ಆ ಒಂದು ಏನು lichens ಬಗ್ಗೆ ಹೇಳ್ತಾ ಇದ್ದೀನಿ ಅವಕ್ಕೆ. ಸೊ ಅವು ಕ್ರಮೇಣ ಏನು ಮಾಡ್ತವೆ ಅಂತಂದರೆ ಆ ಬಂಡೆಯ ಮೇಲ್ಪದರನ್ನು ಹೊಡೆದು ಒಂದಷ್ಟು ಸಡಿಲ ಮಾಡುತ್ತೆ. ಅದಾದ ನಂತರದಲ್ಲಿ ನೆಕ್ಸ್ಟ್ ಸ್ಟೇಜ್ ಬಂದುಬಿಟ್ಟು ನೀವು ಬಂಡೆಗಳ ಮೇಲೆ ಮತ್ತು ಈ ಪುಲಾವ್ ತಿನ್ಬೇಕಾದ್ರೆ ಆ ಪುಲಾವ್ ಸಾಮಾನ್ ಅಂತ ಹೇಳಿ ಒಂದು ಪ್ಯಾಕೆಟ್ ಬರುತ್ತೆ. ಅದರೊಳಗಡೆ ಕೂಡ ಏನಿದು ಅಂತ ಕೇಳಿದ್ರೆ ಮನೇಲಿ ಇದು ಕಲ್ಲುವ ಅಂತ ಹೇಳಿ ನಿಮ್ಮ ತಾಯಿ ಅಥವಾ ತಂದೆ ಅಥವಾ ನಿಮ್ಮ ಸ್ನೇಹಿತರು ಹೇಳಿರೋದು ನಿಮಗೆ ಗೊತ್ತಿರ್ಬೋದು. ಇದು ಇವುಗಳಿಗಿಂತ ಹೆಚ್ಚು ಒಂದು ರೀತಿಯಲ್ಲಿ ಮುಂದುವರೆದ ರೀತಿ ಅಂತ ಹೇಳ್ಬೋದು. ಯಾಕಂತಂದರೆ ಇದು ಅರಳುತ್ತೆ ಒಂದು ಎಲೆ ಥರ, ಇದಕ್ಕೆ ಸಣ್ಣ ಎಲೆ, ಇದಕ್ಕೇನು ಕಾಂಡ ಆಗಲಿ ಸ್ಟೆಮ್ ಆಗಲಿ ಅದು ಯಾವುದೂ ಇಲ್ಲದೆ ಹೋದ್ರೂ ಇದು ಒಂದು ರೀತಿ ಅರಳಿರೋ ಹೂವದ ರೀತಿಯಲ್ಲಿ ಜಸ್ಟ್ ಫೋಲಿಯೇಜ್ ಇರುತ್ತೆ. ಹಾಗಾಗಿ ನಾನು ಈ ಮೊದಲು ಹೇಳಿದ್ ಬಂದ್ಬಿಟ್ಟು ಕ್ರಸ್ಟೋಸ್ ಲೈಕನ್ಸ್ ಅಂತ ಹೇಳ್ತಾರೆ. ಇದು ನಾನು ಈಗೇನು ಹೇಳ್ತಾ ಇದ್ದೀನಿ ಕಲ್ಲು ಹೂವು, ಅದು ಬಂದ್ಬಿಟ್ಟು ಫೋಲಿಯೋಸ್ ಲೈಕನ್ಸ್ ಅಂತ ಹೇಳ್ತಾರೆ. ಈ ಫೋಲಿಯೋಸ್ ಲೈಕನ್ಸ್ ಏನು ಮಾಡುತ್ತೆ ಅಂತಂದರೆ ಇದು ಹಸಿರು ಬಣ್ಣದಲ್ಲಿರುತ್ತೆ. ಈಗ ಇದು ಹೆಚ್ಚಿಗೆ ಕಾರ್ಯನಿರ್ವಹಿಸಕ್ಕೆ ಶುರು ಮಾಡುತ್ತೆ. ಈಗ ಅದು ಗಾಳಿಯಲ್ಲಿ ಬರುವಂತಹ ಡಸ್ಟ್ ಪಾರ್ಟಿಕಲ್ಸ್ ಮತ್ತು ಗಾಳಿಯಲ್ಲಿ ಮತ್ತು ಇಬ್ಬನಿ ರೂಪದಲ್ಲಿರುವಂತಹ ನೀರನ್ನು ಟ್ರ್ಯಾಪ್ ಮಾಡ್ಕೊಳ್ಳುತ್ತೆ. ಹಾಗೆ ಮಳೆ ಬಂದಾಗ ನೀರನ್ನು ಟ್ರ್ಯಾಪ್ ಮಾಡಿಕೊಂಡು ಇದು ಹೆಚ್ಚಿಗೆ ಒಂದು ರೀತಿಯಲ್ಲಿ ಗುಲಾಬಿ ದಳಗಳ ಥರ ಮೇಲೆ ಕಲ್ಲಿನ ಮೇಲೆ ಅರಳಿರುತ್ತೆ. ಹಾಗಾಗಿ ಇದೇನು ಮಾಡುತ್ತೆ, ನೀರನ್ನು ಮತ್ತು ಸೂರ್ಯನ ಕಿರಣನ ಉಪಯೋಗಿಸ್ಕೊಂಡು ಇದು ಫೋಟೋಸಿಂಥಸಿಸ್ ಕ್ರಿಯೆನ ಪ್ರಾರಂಭಿಸುತ್ತೆ. ಸೊ ಆಗ ಇದಕ್ಕೆ ಮತ್ತೆ ಬೆಳೆಯೋ ಶಕ್ತಿ ಬಂದು ಅದು ಬೇರನ್ನ ಏನು ಮಾಡುತ್ತೆ, ಬೇರನ್ನ ಒಂದು ಸ್ವಲ್ಪ ಮೇಲ್ಪದರ ಈಗಾಗಲೇ ಏನು ಕ್ರಸ್ಟೋಸ್ ಲೈಕನ್ಸ್ ಹೊಡೆದಿರುತ್ತಲ್ಲ ಅಂತಹ ಪದರದಲ್ಲಿ ಇದು ಬೇರನ್ನ ಒಳಗಡೆ ಬಿಡಲಿಕ್ಕೆ ಮುಂದಾಗುತ್ತೆ. ಹಾಗಾಗಿ ಹೆಚ್ಚಿಗೆ ಬಂಡೆಯ ಮೇಲ್ಪದರ ಈಗ ಇನ್ನೂ ಆಳವಾಗಿ ಒಡೆಯಲಿಕ್ಕೆ ಪ್ರಾರಂಭ ಆಗುತ್ತೆ. ಸೊ ಇದು ಫೋಲಿಯೋಸ್ ಲೈಕನ್ಸ್ನ ಒಂದು ವೈಶಿಷ್ಟ್ಯ. ಆದರೆ ಇದರ ಮುಂದಿನ ಹಂತ ಬಂದ್ಬಿಟ್ಟು ಮಾಸಸ್. ಮಾಸಸ್ ಅಂತ ಅಂದರೆ ಒಂದು ರೀತಿಯಲ್ಲಿ ಪಾಚಿ ಥರ ಅದು ನಿಮಗೆ ಸಣ್ಣ ಸಣ್ಣ ಸ್ಟ್ರಕ್ಚರ್ಸ್ ಈಗಾಗಲೇ ಬಂಡೆಯ ಮೇಲಿಂದ ಒಂದು ಸ್ವಲ್ಪ ಮೇಲೆ ಎದ್ದಂಗೆ ಇರುತ್ತೆ, ಚಿಕ್ಕ ಚಿಕ್ಕ ಗಿಡಗಳು ಅಂತ ಹೇಳ್ಬೋದು ಅದು. ಆ ಮಾಸಸ್ ಬೆಳೆಯುತ್ತೆ. ಅದೇನಾಗುತ್ತೆ ಅಂತಂದರೆ ಹೆಚ್ಚಿಗೆ ಇನ್ನೂ ಡೀಪರ್ ಬೇರನ್ನು ನಾಟಿಸುವಂತಹ ಪ್ರಕ್ರಿಯೆಗೊಳಗಾಗುತ್ತೆ. ಆವಾಗ ಇನ್ನೂ ಆಳವಾಗಿ ಈ ಬಂಡೆಯ ಮೇಲ್ಪದರ ಒಡೆಯುತ್ತೆ. ಆವಾಗ ಒಡೆದಾಗ ಏನಾಗುತ್ತೆ, ಕ್ರ್ಯಾಕ್ಸ್ಗಳು ಜಾಸ್ತಿ ಆದಷ್ಟು ನೀರು ಒಳಗಡೆ ನುಗ್ಗೋ ಸಾಧ್ಯತೆಗಳು ಹೆಚ್ಚಾಗಿ ಆ ಆಳ ಸೃಷ್ಟಿಯಾಗಿರುತ್ತಲ್ಲ ಅಲ್ಲಿ ಮತ್ತೆ ನೀರು, ಮಳೆ ನೀರು ಒಳಗಡೆ ಹೋಗಿ ಆ ನೀರಿನಲ್ಲಿರುವಂತಹ ಉಪ್ಪಿನಂಶ ಬಿಸಿಲಲ್ಲಿ ಒಣಗಿ ಆ ಉಪ್ಪು ಕ್ರಿಸ್ಟಲ್ ರೂಪವನ್ನು ತಾಳಿ ಅದು ಮತ್ತೆ ಬಂಡೆನ ಇನ್ನೂ ಹೆಚ್ಚಿಗೆ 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 ಒಡೆಯೋ ಥರ ಮಾಡುತ್ತೆ. ಸೊ ಆ ಬಂಡೆ ಈಗ ಬಿರುಕುಗೊಟ್ಟು ಸಡಿಲ ಆಗಿ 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 ಆ ಬಂಡೆಯ ಮೇಲ್ಭಾಗ ಏನಾಗುತ್ತೆ, ಕ್ರಮೇಣ ಬಿಸಿಲಿಗೆ, ಮಳೆಗೆ, ಗಾಳಿಗೆ ತನ್ನಂತಾನು ಮೈಯೊಡ್ಡಿ ಅದು ಇನ್ನೂ ಹೆಚ್ಚಿಗೆ ಒಡೆಯೋಕ್ಕೆ ಪ್ರಾರಂಭ ಆಗುತ್ತೆ. ಆ ಒಡೆದಂತಹ ಬಂಡೆನೆ ಚಕ್ಕೆ ರೂಪವನ್ನು ತಾಳಿ ಕ್ರಮೇಣ ಅದು ನಿಮಗೆ ಅಲ್ಲಿ ಬೇರೆ ಗಿಡಗಳು, ಹುಲ್ಲುಗಳು ಬಂದು ಕುತ್ಕೊಳ್ಳೋದಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಹೇಳ್ದಂಗೆ ಮಾಸಸ್ ಆದಮೇಲೆ, ಮಾಸ್ ಆದ ನಂತರ ಇದನ್ನು ಹರ್ಬೇಷಿಯಸ್ ಸ್ಟೇಜಸ್ ಅಂತಲೂ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಅಂದರೆ ಸಣ್ಣ ಸಣ್ಣ ಹುಲ್ಲು ಜಾತಿಗೆ ಸೇರಿರುವಂತಹ ಸಸ್ಯಗಳು ಅಲ್ಲಿ ಬೆಳೆಯೋಕ್ಕೆ ಪ್ರಾರಂಭ ಆಗಿ ವಿಶಾಲವಾಗಿ ಬೆಳೆದು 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 ಏನಾಗುತ್ತೆ, ಆ ಬಂಡೆ ಸಡಿಲತೆ ಹೆಚ್ಚಿಗೆ ಆಗಿ, ಅಂದರೆ ಅದರ ಮೇಲ್ಭಾಗದ ಒಂದು ಲೇಯರು ಒಡೆದು ಒಡೆದು ಚಕ್ಕೆ ರೂಪವನ್ನು ತಾಳಿ ಕೆಳಗೆ ಬಿದ್ದು ಬಿದ್ದು ಅದು ಮನುಷ್ಯರುಗಳು, ಪ್ರಾಣಿಗಳು ಎಲ್ಲ ತುಳಿದು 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 ಅದು ಮಣ್ಣಿನ ರೂಪ ತಾಳುತ್ತೆ. ಮಣ್ಣಿನ ರೂಪ ತಾಳದ ಮೇಲೆ ಅಲ್ಲಿ ಇನ್ನು ಈಗ ಬೇಲಿ ಜಾತಿಗೆ ಸೇರಿರುವಂಥ ಗಿಡಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಶ್ರಬ್ಸ್ ಅಂತ ನಾವೇನು ಹೇಳ್ತೀವಿ ಅವುಗಳು ಸಹ ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ತದನಂತರದಲ್ಲಿ ಅಲ್ಲಿ ಒಂದು ಫಾರೆಸ್ಟ್ ಕಮ್ಯುನಿಟಿನೇ ಬೆಳೆಯುವಂಥದ್ದು. ಹೀಗೆ ಈ ಸಣ್ಣ ಒಂದು ಲೈಕನ್ಸ್ ಇದರಿಂದ ಪ್ರಾರಂಭ ಆಗುವಂಥದ್ದು ಒಂದು ದೊಡ್ಡ ಕಾಡಿಗೆ ಒಂದು ಅನುವು ಮಾಡಿಕೊಡೋವಂಥ ಪ್ರಕ್ರಿಯೆ ಇದು. ಹಾಗಾಗಿ ಈ ಲೈಕನ್ಸ್ನ ನೀವು ಮತ್ತೆ ಯಾವಾಗಾದರೂ ನೋಡಿದ್ರೆ ಇದನ್ನು ಒಂದ್ಸಲಿ ಮೆಲ್ಕು ಹಾಕ್ಬೋದು, ಹೇಗೆ ಮಣ್ಣು ಸೃಷ್ಟಿಯಾಯಿತು, lichens ಇಲ್ಲದೇ ಇದ್ದರೆ ಮಣ್ಣು ಸೃಷ್ಟಿಯಾಗೋದು ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿ ನಿಮಗೆ ಈ ವಿಡಿಯೋ ಮುಖೇನ ತಿಳಿಸ್ಲಿಕ್ಕೆ ನಾನಿವತ್ತು ಇಷ್ಟಪಟ್ಟೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಇದನ್ನು ಹೆಚ್ಚಿಗೆ ನಿಮ್ಮ ಸ್ನೇಹಿತರುಗಳ ಜೊತೆ ಶೇರ್ ಮಾಡ್ತಾ ಹೋಗಿ, ಹಾಗೆ ನನಗೆ ಸಬ್ಸ್ಕ್ರೈಬ್ ಮಾಡೋ ಮುಖೇನ ಪ್ರೋತ್ಸಾಹನ ನೀಡಿ ಅಂತ ಹೇಳಿ, ನಮ್ಮ ಚಾನಲ್ಲಿಗೂ ಕೂಡ ಪ್ರೋತ್ಸಾಹ ನೀಡಿ ಅಂತ ಹೇಳಿ ನಿಮ್ಮೆಲ್ಲರಲ್ಲೂ ನಾನು ಮನವಿ ಮಾಡ್ಕೊತೀನಿ. Thank you friends, thanks for watching.